ನಾನು ಇನ್ಸ್ಟಾಗ್ರಾಮ್ ರೀಲ್ಸ್ ಕ್ಯಾಶುವಲ್ ಆಗಿ ಸ್ಕ್ರಾಲ್ ಮಾಡ್ತಾ ಇದ್ದೆ. ನನ್ನ ಫೀಡಲ್ಲಿ ಒಂದು ಅದ್ಭುತವಾದ ಪಾಸಿಟಿವ್ ಎನರ್ಜಿ ಒಂದು ಕಾಣಿಸ್ತು. ಬಿಸ್ನೆಸ್ ಆಂಟ್ರಪ್ರಿನರ್ಸು ಸಫರ್ ಮಾಡ್ತಿದ್ದೀರಾ, ಬಿಸ್ನೆಸ್ಸು ನಿಮಗೆ ಸ್ಕೇಲಪ್ ಮಾಡೋಕ್ಕಾಗ್ತಾ ಇಲ್ವಾ, ಮ್ಯಾನೇಜ್ ಮಾಡೋಕ್ಕಾಗ್ತಾ ಇಲ್ವಾ, ಸೊ ಜಾಯ್ನ್ ಆಗಿ ನಮ್ಮ BTಗೆ ಅಂತ ನಮ್ಮ ಸತ್ಯ ಸರ್ ಅವರ ಮೋಟಿವೇಶ್ನಲ್ ಆ್ಯಡ್ನ ನೋಡಿದೆ. ಸೊ ಇಮಿಡಿಯೇಟಾಗಿ without taking a second I decided to join the community. Sales hackathon member ಆಗಿ ನನ್ನ ಜರ್ನಿನ ಶುರು ಮಾಡಿದೆ. ಅಲ್ಲಿಂದ ಡೈಮಂಡ್ ಮೆಂಬರ್ ಆಗಿ ಒಂದು ವರ್ಷ ನಾನು ಕಂಟಿನ್ಯೂ ಮಾಡಿದೆ. ಅದಾದಮೇಲೆ ಈ 2025 ಜನವರಿಯಲ್ಲಿ ನಾನು ಕ್ವಾಂಟಮ್ ಮೆಂಬರ್ ಆಗಿ ನಮ್ಮ BTA ಜರ್ನಿನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಈಗ ನನ್ನಲ್ಲಿ ಕಾನ್ಫಿಡೆನ್ಸ್ ಜಾಸ್ತಿ ಆಗಿದೆ. ಈ ನೆಕ್ಸ್ಟ್ 25 ಇಯರ್ಸಿಗೆ ನಾನು 100 crore business travel company ಆಗಬೇಕು, ಪ್ಲಸ್ ಪ್ಯಾನ್ ಇಂಡಿಯಾ ಸಪ್ಲೈಯರ್ ಆಗಬೇಕು ಅಂತ. ಇದೆಲ್ಲದ್ರ ಜೊತೆಗೆ ಖುಷಿಯಾದ ಇನ್ನೊಂದು ವಿಷಯ ಏನಂತಂದರೆ, ನನ್ನ ಕನಸು, ನನ್ನ ಸ್ಕೂಲ್ ಪ್ರಾಜೆಕ್ಟ್, ಅದನ್ನು ಕೂಡ ನಾನು ಈ ವರ್ಷ ಆರ್ಗನೈಸ್ ಮಾಡಿದ್ದೀನಿ, ಅಂದರೆ ಸ್ಟಾರ್ಟಪ್ ಮಾಡಿದ್ದೀನಿ. ಸೊ ಇದೇ ಏಪ್ರಿಲ್ 30 ಅಕ್ಷಯ ತೃತೀಯ ದಿವಸ ನಾನು ಲಕ್ಸುರಿ ಪ್ರೀ ಸ್ಕೂಲ್ನ ಆರ್ಗನೈಸ್ ಮಾಡಿ ಅದನ್ನು ಇನಾಗ್ರೇಷನ್ ಕೂಡ ಮಾಡಿದ್ದೀನಿ. ಸೊ ಇದೆಲ್ಲ ಸಾಧ್ಯವಾಗುತ್ತೆ ನಮ್ಮ BTಯಲ್ಲಿ, ಅದು ಅನು ಮೇಡಮು ಮತ್ತು ಸತ್ಯ ಸರ್ ಅವ್ರ ಮಾರ್ಗದರ್ಶನದಿಂದ ಮಾತ್ರ.